ಅಕ್ಷಯ ತೃತೀಯ ಎಂಬ ಒಂದು ವಿಶೇಷವಾದಂತಹ ಹಬ್ಬದ ಅಂಗವಾಗಿ ಎಲ್ಲರಿಗೂ ಕೂಡ ಶುಭ ಕಾಮನೆಯನ್ನು ತಿಳಿಸುತ್ತಾ, ಪ್ರತಿಯೊಬ್ಬರ ಮನೆಯಲ್ಲೂ ಕೂಡ ಅಕ್ಷಯವು ಧುಮ್ಮಿಕ್ಕಲಿ ಮತ್ತು ಅಷ್ಟೇ ಅಲ್ಲದೆ ಅಕ್ಷಯ ಸಮೃದ್ಧಿಯನ್ನು ಉಂಟು ಮಾಡಲಿ. ಅಕ್ಷಯ ಅಂತ ಹೇಳಿದರೆ ಜ್ಞಾನದ ಒಂದು ಭಂಡಾರ ಮತ್ತು ಅಷ್ಟೇ ಅಲ್ಲದೆ ಯಾವುವು ಕಳ್ಕೊಳ್ಳೋಕ್ಕೆ ಸಾಧ್ಯವಿಲ್ಲವೋ ಅಂತಹ ಒಂದು ಅಕ್ಷರ ಅಥವಾ ಜ್ಞಾನ ಹೇಳ್ತಕ್ಕಂಥದನ್ನು ವೃದ್ಧಿಯನ್ನು ನೀವು ಮಾಡಿಕೊಳ್ಳಿ. ಮತ್ತು ಅಷ್ಟೇ ಅಲ್ಲದೆ ಜೀವನದಲ್ಲಿ ಯಾವುವನ್ನು ಕೂಡ ಕಳ್ಕೊಳ್ಳುವುದಕ್ಕಿಂತಲೂ ಅಕ್ಷಯವಾಗಿ ತುಂಬಿ ಇರತಕ್ಕಂತಹದ್ದು, ಭಂಡಾರದ ರೀತಿಯಲ್ಲಿ ಆಗ್ತಕ್ಕಂತಹದ್ದು ತುಂಬ ಉತ್ತಮವಾದಂತಹದ್ದು. ಹಾಗಾಗಿ ಪ್ರತಿಯೊಬ್ಬರ ಮನೆಯಲ್ಲೂ ಕೂಡ ಜ್ಞಾನದ ಭಂಡಾರ ಹೇಳ್ತಕ್ಕಂತಹದ್ದು ತೆರೆಯಲಿ ಮತ್ತು ಅಷ್ಟೇ ಅಲ್ಲದೆ ಆ ನಿಟ್ಟಿನಲ್ಲಿ ಪ್ರಯತ್ನವನ್ನು ಮಾಡೋಣ ಮತ್ತು ಅಕ್ಷರ ಜ್ಞಾನ ಇತ್ಯಾದಿಗಳ ಮೂಲಕವಾಗಿ ಸಂಪಾದನೆಯನ್ನು ಮಾಡೋಣ. ಜಪ ತಪ ಅನುಷ್ಠಾನಗಳಿಂದಾಗಿ ಲಭಿಸ್ತಕ್ಕಂತಹ ಒಂದು ಶಕ್ತಿಯನ್ನು ಪಡೆಯೋಣ. ಎಲ್ಲರಿಗೂ ಕೂಡ ಶ್ರೀ ಸ್ವರ್ಣಾಕರ್ಷಣ ಭೈರವನ ಒಂದು ಅನುಗ್ರಹದಿಂದ ಎಲ್ಲರಿಗೂ ಕೂಡ ಶುಭವನ್ನು ಉಂಟು ಮಾಡಿಕೊಡಲಿ.